ಬೆಳೀತಿರೋ ಇದಕ್ಕೆ ನಿಮ್ಗೆ ಗೊತ್ತಿರೋ ಹಂಗೆ ಬೆಳೆ ಯಾವುದೇ ಬೆಳೆ ಬೆಳೀಲಿ ರೈತರು, ಅದಕ್ಕೆ ಒಂದು ಇಪ್ಪತ್ತೈದು ಇಪ್ಪತ್ತ ಏಳು ಮೂವತ್ತು ಪರ್ಸೆಂಟ್ ಮಾತ್ರ ದುಡ್ಡು ಆ್ಯಕ್ಚುಲಿ ಸಿಗೋದು. ಇನ್ನು ಎಪ್ಪತ್ತು ಭಾಗ ಮಧ್ಯವರ್ತಿಗಳಾಗಲಿ, ರೀಟೇಲರ್ ಆಗಲಿ, ಪ್ಯಾಕೇಜಿಂಗ್ ಆಗಲಿ, ಟ್ರಾನ್ಸ್ಪೋರ್ಟೇಷನ್ಗಾಗಲಿ ಹೊಟ್ಟೋಯ್ತದೆ. ಸೊ ಅದರಲ್ಲಿ ಹೆಂಗೆ ನಾವು ಇನ್ನೊಂದು ಇಪ್ಪತ್ತು ಪೈಸೆ ಮೂವತ್ತು ಪೈಸೆ ಜಾಸ್ತಿ ರೈತರಿಗೆ ಯಾವ ಥರ ಕೊಡಿಸ್ಬೇಕನ್ನೋ ಪ್ರಶ್ನೆ ಉದ್ಭವ ಆಯಿತು. ಈಗ ಎಮ್ ಎಸ್ ಪಿ ಬಗ್ಗೆ ಮಾತಾಡ್ತಾಯಿದ್ವಿ. ಎಮ್ ಎಸ್ ಪಿ ನಾವು ಸರ್ಕಾರಗಳು ಎಲ್ಲ ಸ ಒಂದು ಸ್ವಲ್ಪ ಕೊಟ್ಟಿದ್ದಾರೆ, ಇನ್ನೊಂದು ಸ್ವಲ್ಪ ಕೊಟ್ಟಿಲ್ಲ. ನಾವು ಕೊಟ್ಟಿರೋದು ಸಾಕಾಗಲ್ಲ ಅಂತ ಇನ್ನೂ ನಾವು ಹೋರಾಟ ಬಿಟ್ಟಿಲ್ಲ. ಈ ಹೋರಾಟಗಳನ್ನು ಸಂಘಟನೆಗಳು ಮಾಡ್ತಾ ಇತ್ತು. ಸೊ ಆಗ ರೈತ ಸಂಘಟನೆ ಈಗ ಈ ಹೋರಾಟಗಳನ್ನು ಹಿಂದಿನಿಂದನೂ ನಡ್ಸ್ಕೊಂಡು ಬಂದಿದೆ. ನಾವೇನು ಮಾಡಿದ್ವಿ, ರೈತ ಸಂಘಟನೆನ ರಚನಾತ್ಮಕ ಕೆಲಸಗಳಿಂದ ಯಾವ ಥರ ನಾವು ತಳಮಟ್ಟದಿಂದ ಕಟ್ಟೋದು ಅನ್ನೋದು ಪ್ರಶ್ನೆ ಇತ್ತು. ಯಾವ ಮುಂಚೆನೂ ಈಗಾಗಲೇ ರೈತ ಸಂಘಟನೆ ಹಿಂದೆ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಾ ರಚನಾತ್ಮಕ ಕೆಲಸಗಳನ್ನು ಮಾಡ್ತಾ ರೈತ ಸಂಘಟನೆ ಕಟ್ಟಿದ್ರು. ಅದೇ ರೀತಿ ಈಗ ತಕ್ಕ ಈಗ ಸಮಸ್ಯೆಗಳು ಬೇರೆ ಇದೆ. ಆ ಸಮಸ್ಯೆಗಳನ್ನು ನಾವು ಕೈಯಲ್ಲಿ ತಗೊಂಡು ಅದಕ್ಕೆ ರಚನಾತ್ಮಕವಾದ ಕೆಲಸಗಳ ಮೂಲಕ ನಾವು ಯಾವ ಥರ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈ ಕೆಲ್ ಈ ಒಂದು ಏನು ಕಾರ್ಯಕ್ರಮನ ರೂಪಿಸ್ತಾ ಇದ್ದೀವಿ ಅದನ್ನು ಸಂಪೂರ್ಣ ಅಂದರೆ ಸಮಗ್ರ ಎಲ್ಲ ವಿಷಯಗಳನ್ನು ಒಟ್ಟು ಹನ್ನೆರಡು ಅಂಶಗಳ ಬಗ್ಗೆ ನಾವು ಈ ಗಮನ ಹರಿಸ್ತಾ ಇದ್ದೀವಿ. ಒಂದು, ಆಡಳಿತ ವ್ಯವಸ್ಥೆ ಯಾವ ಥರ ಸುಧಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಅದಕ್ಕೆ ತಂತ್ರಜ್ಞಾನ ಯಾವ ಥರ ಬಳಸ್ಕೊಂಡು ನಾವು ನಮ್ಮದೇ ಆದಂಥ ಟೂಲ್ಗಳನ್ನು, ಟೆಕ್ನಾಲಜಿಗಳನ್ನು ಬೆಳೆಸ್ಕೊಂಡು ಯಾವ ಥರ ನಾವು ಆಡಳಿತ ವ್ಯವಸ್ಥೆನ ಸುಧಾರಣೆ ಮಾಡಿಸ್ಬೇಕು, ಹಾಗೆ ಎಲ್ಲ ಸಮಾನತೆ ಯಾವ ಥರ ಮಾಡಿಸ್ಬೇಕು, ಯಾವ ಥರ ನಾವು ಅಡ್ರೆಸ್ ಮಾಡಬೇಕು ಸಮಸ್ಯೆಗಳನ್ನು, ಶೈಕ್ಷಣಿಕ ಬಗ್ಗೆ, ಕೃಷಿಯ ಮಾರುಕಟ್ಟೆ ಪ್ಲಸ್ ನಾವು ಬೆಳೆ ಬೆಳೀತಿರೋ ಪದ್ಧತಿ, ಬೆಳೆ ಬೆಳೀತಿರೋ ಬೆಳೆಗಳು, ಹೊಸ ಬೆಳೆಗಳನ್ನು ಯಾವ ಥರ ಇಂಟ್ರಡ್ಯೂಸ್ ಮಾಡಬೇಕು, ನೀರನ್ನು ಯಾವ ಥರ ಬಳಕೆ ಮಾಡಬೇಕು, ಇದನ್ನು ಯಾವ ಥರ ಬದಲು ಯಾವ ಥರ ಸರಿಪಡಿಸ್ಬೇಕು ಅಂತ ಯುವಜನತೆ ಮತ್ತು ಉದ್ಯೋಗಶೀಲತೆ. ನಿಮಗೆ ಗೊತ್ತಿರೋಂಗೆ ಇವತ್ತೇನಾದ್ರು ನಮ್ಮ ದೇಶ ಸದೃಢವಾಗಿ ನಿಂತಿದೆ ಅಂತ ಹೇಳಿದ್ರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಿಂದ ಮಾತ್ರ ಸಾಧ್ಯ.